ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11:25 ಆಯಿತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಮತ್ತು ಸ್ವಲ್ಪ ಗಾಳಿ ಸಹ ಬರ್ತಾ ಉಂಟು. ಮತ್ತೆ ನಮ್ಮ ಮನೆಯ ಜೂಲಿ ಇಲ್ಲಿ ಉಂಟು. ಜೂಲಿ, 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 ಜೂಲಿಯಲ್ಲಿ ಉಂಟು ಫ್ರೆಂಡ್ಸ್. ಮತ್ತೆ ಅಮ್ಮ ಪೆರ್ಲಕ್ಕೆ ಹೋಗಿದ್ದಾರೆ, ತಮ್ಮ ಪೆರ್ಲಕ್ಕೆ ಹೋಗಿದ್ದಾರೆ, ನಾನು ಮಾತ್ರ ಮನೆಯಲ್ಲಿ ಇರುವುದು. ಇನ್ನು ಎಂತ ಸ್ಪೆಷಲ್ ವಿಡಿಯೋ ಮಾಡುವಂತ. ನಮ್ಮ ಜಾನಿ ಆಚೆ ಸೈಡ್ ಉಂಟು, ಬೇಕಾದ್ರೆ ತೋರಿಸ್ತೇನೆ ಬನ್ನಿ ಫ್ರೆಂಡ್ಸ್. ಜಾನಿ ಆಚೆ ಸೈಡ್ ಉಂಟು. ಜಾನಿ, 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 ಆಯ್ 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 ಆಯ್. ನಿಮಗೆ ಎಲ್ಲರಿಗೆ ಆಯ್ ಅಂತ ಹೇಳಿತು ಜಾನಿ, ಬೊಬ್ಬೆ ಹಾಕಿತು. ಅದನ್ನು ಮತ್ತೆ ರೋಡ್ ಸೈಡಿಗೆ ಕೊಂಡೋಗ್ಬೇಕು. ಬೆಳಿಗ್ಗೆ ಅದನ್ನು ಕೊಂಡೋಗ್ಲಿಲ್ಲ, ಮತ್ತೆ ಕೊಂಡೋಗುವ. ನಾವು ಸ್ವಲ್ಪ ಇವತ್ತೊಂದು ಸ್ಪೆಷಲ್ ಚಾಯ ಕುಡಿಯುವ, ಒಂದು 11 ಗಂಟೆ ಚಾಯ ಕುಡಿಯುವ. ಎಂತ ಚಾಯ ಅಂದ್ರೆ ಹೇಳುತ್ತೇನೆ ಬನ್ನಿ. ಇವತ್ತೊಂದು ಸ್ಪೆಷಲ್ ಚಾಯ ಎಂತ, ಇವತ್ತು ದೋಸೆ ಅಲ್ಲ, ಇವತ್ತು ಎಂತ ಅಲ್ಲ, ಇವತ್ತೊಂದು ಸ್ಪೆಷಲ್ ಚಾಯ ಕುಡಿಯುವ ಬನ್ನಿ ಫ್ರೆಂಡ್ಸ್. ತುಳುವಿನಲ್ಲಿ ಪುಂಡಿ ಅಂತಾರೆ, ಕನ್ನಡದಲ್ಲಿ ಕಡುಬು ಅಂತಾರೆ. ಮತ್ತೆ ಸ್ಪೆಷಲ್ ಆಗಿರೋ ಚಟ್ನಿ ಉಂಟು, ಮತ್ತೆ ಬ್ಲ್ಯಾಕ್ ಟೀ ಉಂಟು. ಇದೊಳ್ಳೆ ತಿಂದು ಬರುವ. ಇದ್ರೆ ಯಾವತ್ತಿದ್ರೆ ದೋಸೆ ಇರುವುದು, ಇವತ್ತು ಮಾತ್ರ ಇಲ್ಲಿ ಕಡುಬು. ಇದು ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಇದರ ಕನ್ನಡದಲ್ಲಿ ಕಡುಬು ಅಂತಾರೆ. ನಾವೆಲ್ಲ ಇದನ್ನು ತಿಂದು ಮತ್ತೆ ಸಿಗುವ ಫ್ರೆಂಡ್ಸ್, ಬನ್ನಿ. ಹಾಯ್ ಫ್ರೆಂಡ್ಸ್, ಈಗ ನಮ್ಮ ಮನೆಯ ಜೂಲಿಯನ್ನು ಹೊರಗಡೆ ತಂದಿದ್ದೇನೆ. ಯಾವತ್ತಿದ್ರೆ ಸಂಜೆ ಹೊತ್ತು ತರುವುದು, ಇವತ್ತು ಬೆಳಿಗ್ಗೆ ತಂದಿದ್ದೇನೆ. ಒಳ್ಳೆ ರೀತಿಯಲ್ಲಿ ಖುಷಿ ಆಯಿತು ಜೂಲಿಗೆ. ಇಲ್ಲಿ ಒಂದು ದೊಡ್ಡ ಅರಣೆ ಉಂಟು, ಅರಣೆ, ಅರಣೆ ದೊಡ್ಡ ಒಂದು ಮೀನಿನಷ್ಟು ದೊಡ್ಡ ಉಂಟು ಅರಣೆ. ನೀವೇ ನೋಡಿ, ಹೂವಲ್ಲಿ ಓಡಿತು ದೊಡ್ಡ ಅರಣೆ. ಅರಣೆ ನಿಮಗೆ ಗೊತ್ತಿರ್ಬೋದು, ಇದ್ರೆ ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ. ದೊಡ್ಡ ಅರಣೆ, ಅದೊಂದು ಮೀನಿನಷ್ಟು ದೊಡ್ಡ ಉಂಟು ಅರಣೆ. ಈಗ ಹೋಗಿ ಜೂಲಿಯನ್ನು ಕಟ್ಟಿ ಜಾನಿಯನ್ನು ತಂದು, ಜಾನಿ ನಮ್ಮೊಟ್ಟಿಗೆ ಉಂಟು ಈಗ. ಆಗ ಬರುವಾಗ ಒಂದು ಇದರಲ್ಲಿ ಒಂದು ಜೇನು ನೊಣ ಉಂಟು, ನೀವೇ ನೋಡಿ, ತುಂಬಾ ಉಂಟು. ಅದರಲ್ಲಿ ಇರ್ಲಿಕ್ಕಿಲ್ಲ, ಡೇಂಜರ್. ಅದರೊಳಗೆ ಉಂಟು ಫ್ರೆಂಡ್ಸ್ ಜೇನು ನೊಣ. ಬೇಡ, ಅದನ್ನು ಉಪದ್ರ ಮಾಡುದು ಬೇಡ. ಈ ರೀತಿ ಕ್ಲೌಡ್ ಇದ್ರೆ ಅದು ಹೊರಗೆ ಬರುವುದಿಲ್ಲ, ಅದು ಭಯಂಕರ ಸೆಕೆ ಅಲ್ಲ. ಹಾಗೆ ಅದರೊಳಗೆ ಉಂಟು ಜೇನು ನೊಣ. ಆ ಮೊನ್ನೆ ಬರುವಾಗ ನೋಡಿದ್ದೇನೆ, ಅದಕ್ಕೆ ತೋರಿಸುವಂತ ಬಂದದ್ದು. ನಾವು ಸೀದಾ ಈಗ ಮನೆ ಹೋಗುವ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನಕ್ಕೆ ಪದಾರ್ಥ ಅಂತ ಇವತ್ತು ಈಗ ಗಂಟೆ ಎಷ್ಟು ಗಂಟೆ ಆಯ್ತು? 1:55. ಪದಾರ್ಥ ಅಂತ ಮೀನು ಪದಾರ್ಥ. ಅಮ್ಮ ಮೀನು ತೆಗೆದ್ರು. ಎಂತ ಮೀನು ಅಂದ್ರೆ ಅದರ ತುಳುವಿನಲ್ಲಿ ಬಟ್ಟಿ ಮತ್ತಿ ಅಂತ ಹೇಳ್ತಾರೆ, ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ಟೇಸ್ಟ್ ಮಾಡಿ ನೋಡು ಯಾವ ರೀತಿಯಲ್ಲಿ ಉಂಟಂತ. ಇದು ಸ್ವಲ್ಪ ಚಪ್ಪೆ ಮೀನು ಗೈಸ್, ನೋಡುವ. ಅಯ್ಯೋ ನೋಡುವ, ಸ್ವಲ್ಪ ಚಪ್ಪೆ ಮೀನು ಅಲ್ಲ, ಬೂತಾಯಿ ಮೀನು ಉಂಟಲ್ಲ ಹಾಗೆ ಅಲ್ಲ ಟೇಸ್ಟ್, ಇದೊಂದು ವೆರೈಟಿ ಟೇಸ್ಟ್. ಒಳ್ಳೆ ಉಂಟು. ಇದರಲ್ಲಿ ಮುಳ್ಳು ಜಾಸ್ತಿ ಇರುದು, ಅದರ ಎಲುಬೆಲ್ಲ ಜಾಸ್ತಿ ಮೀನಲ್ಲಿ ಇರೋದು. ಇದು ಪದಾರ್ಥಕ್ಕೆ ಮಾತ್ರ ಒಳ್ಳೆದಾಗುದು. ಸೂಪರ್ ಆಗಿದೆ. ಇವತ್ತಿನ ಒಂದು ಸಣ್ಣ ವ್ಲಾಗ್. ನಾನು ನೆಕ್ಸ್ಟ್ ಹಾಕ್ತೇನೆ ಅಂತ ಗೊತ್ತಿಲ್ಲ ಈ ವಿಡಿಯೋನು. ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್.